ಗಾಯ್ಸ್, ಇಲ್ಲಿ ಪಿರಮಿಡ್ ವ್ಯಾಲಿಲಿ ಇದೀವಿ, ನಿಮಗ್ ತೋರಿಸ್ತೀನಿ. ಇಲ್ಲಿ ಇಲ್ಲಿ ಜಾರ ಬಂಡಿ ಇದೆ, ಇಲ್ಲಿಂದ ಹತ್ತದ್ದೆ.
ಪಾರ್ಕು.
ಸರಿ, ತೋರಿಸ್ತೀನಿ ತೋರಿಸ್ತೀನಿ. ಈ ಕಡೆಯಿಂದ ಬಂದ್ಬಿಡ್ತೀನಿ. ಇವಾಗ ಇಲ್ಲಿ ಜೂ ಕಾಳಿಲಿ ಇದೀನಿ ನೋಡಿ, ಫುಲ್ ಮೂವ್ ಆಗುತ್ತೆ.
ಹಿಂದ್ಗಡೆ
ಅಲ್ಲೊಂದಿದೆ ನೋಡಿ, ಕ್ರೋಬಾರ್ ತರ ಏನೋ ಇದೆ, ತೋರಿಸ್ತೀನಿ. ಆ, ತುಂಬಾ ಡೇಂಜರಸ್ ಸ್ಲಿಪ್ ಆದ್ರೆ. ಇವಾಗ ತೋರಿಸ್ತೀನಿ ನಿಮ್ಗೆ.
ಯಾರಿದು ಪಲ್ಟಿ ಮ್ಯಾನ್?
ವಾವ್, ಕೃಷ್ಣ.
ಕೃಷ್ಣ ಎಲ್ಲಿಗೆ ಬಂದಿದೆ ಕೃಷ್ಣ?
ಇಲ್ಲಿ ಪಿರಮಿಡ್ ತೋರಿಸ್ತೀನಿ ನಿಮ್ಗೆ, ನಾನೇ ಹತ್ತೀನಿ.
ವ್ಯಾಲಿಲಿ.
ಸೊ ಹಿಂಗಿದೆ ನೋಡಿ, ಇಲ್ಲಿ ಬೋಟಿಂಗ್ ಇದೆ, ನೀರೆಲ್ಲ ಇದೆ ನೋಡಿ, ತೋರ್ಸಿ. ಹ್ಮ್ ಬ ಇಲ್ಲಿ ನಾವು ರೆಸ್ಟಿಂಗ್ ಪ್ಲೇಸ್, ಆಡೋ ಇಡೋ ಪ್ಲೇಸ್ ಇದೆ, ಎಲ್ಲ ಮಾಡ್ತೀವಿ, ತೋರ್ಸ ತೋರಿಸ್ತೀವಿ. ಬೂಡ ಬುದ್ಧ ಬನ್ನಿ. ಹ. ಇಲ್ಲಿ ಬುದ್ಧ ಸ್ಟ್ಯಾಚು ಇದೆ, ನಿಮಗ್ ತೋರಿಸ್ತೀನಿ ಎಲ್ಲಾನು, ಬನ್ನಿ. ಇದೇ ಮೆಡಿಟೇಷನ್ ಸೆಂಟರ್ ಪಿರಮಿಡ್ ವ್ಯಾಲಿಲಿ ಇರೋದು. ಇನ್ನು ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಚಿಕ್ಕ ಮಕ್ಳು ಅಲೌಡ್ ಇಲ್ಲ, ನಿಮಗೆ ಗೊತ್ತು. ನಮ್ಮ ಮಮ್ಮಿ ಅಷ್ಟೇ ಅಲ್ಲ, ನಮ್ಮ ಮಮ್ಮಿ ಅಷ್ಟೇ ಅಲೌಡು, ಅಷ್ಟೇ ದೊಡ್ಡವರು. ಇದೇ ಮೇನ್ ಪಿರಮಿಡ್ ಮೆಡಿಟೇಷನ್ ಸೆಂಟರ್ ಜೊತೆಗೆ ಬನ್ನಿ. ಇದೇ ಪಿರಮಿಡ್ ವ್ಯಾಲಿದು ಅಂಗಡಿ, ಬನ್ನಿ. ಆ, ಅದು ಒಳಗಡೆ ಕ್ಯಾಮ್ರಾಸ್ ಅಲೌಡ್ ಇಲ್ಲ. ಸರಿ. ಆ ಇದು ಬ್ರಿಡ್ಜು ಕ್ಯಾಂಟೀನ್ಗೆ ಲಿಂಕ್ ಆಗಿದೆ, ಬನ್ನಿ ಗಾಯ್ಸ್. ಈ ಅಲ್ಲೊಂದಿದೆ ತಾನೆ, ಅದೇ ಕ್ಯಾಂಟೀನು ಎಂಡಲ್ಲಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಕ್ಯಾಂಟೀನ್ ಇದೆ, ಒಳಗೋಗಿ ತೋರಿಸ್ತೀನಿ. ಫಸ್ಟ್ ಆರ್ಡರ್ ಹೇಳ್ಬಿಡ್ತೀವಿ. ಹಾ, ಇಲ್ಲಿ ಚೇರ್ ಎಲ್ಲ ಇದೆ, ಆರ್ಡರ್ ಮಾಡೋಕ್ ಹೋಗಿದ್ದಾರೆ, ಬನ್ನಿ.
ಡ್ಯಾಡಿ.
ಹಚ್ಕೊಳ್ಳೋಕ್ ಆಡೋಕ್ ಜಾಗ ಇದೆ, ಪಲ್ಟಿ ಎಲ್ಲ ಹೊಡಿತೀನಿ, ನೀವೇ ನೋಡ್ಬೋದು, ಬನ್ನಿ.
ಇಲ್ಲಿ ಆ ನಿಮಗ್ ತೋರಿಸ್ತೀನಿ, ಪಲ್ಟಿ ಹೊಡಿತೀನಿ, ಎಲ್ಲಾನು ಮಾಡ್ತೀನಿ. ಇಲ್ಲಿ ರೋಸ್ ಇದೆ, ನಮ್ಮ ಮಮ್ಮಿಗೆ ಹಾಕ್ತೀನಿ, ಬನ್ನಿ. ಏರಿ ಏರಿ. ಇಲ್ಲಿ ನಾನು ಸ್ಪ್ರೈಟ್ ಕುಡಿತಿದ್ದೀನಿ, ನೀವೇ ನೋಡ್ಬೋದು. ಇದೇನು ನೀರೆಲ್ಲ ಇಲ್ಲಿ ಫಿಜ್ ಎಲ್ಲ ಆಗ್ತಾ ಇದೆ, ನಿಮ್ಗೆ ಕಾಣಿಸುತ್ತೆ. ಎಲ್ಲ ಫಿಜ್ ಆಗ್ತಾ ಇದೆ. ಫ್ಲವರ್ ಹಾಕ್ಲಾ? ಸರಿ, ಹಾಕೋದ್ ಬೇಡವಾ? ಲೈಕ್ ಲೈಕ್ ಮಾಡಿ, ಇಲ್ಲಾಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದು ಬೋಟಿಂಗ್ ಏರಿಯಾ, ನೀವೇ ನೋಡ್ಬೋದು. ನೀರ್ ತೋರಿಸ್ತೀನಿ ನಿಮ್ಗೆ. ಏನ ಶಿಷ್ಯ ಇಲ್ಲಿ ಶಿಷ್ಯ, ಇಲ್ಲಿ ನಮ್ ಶಿಷ್ಯ ಪಕೋಡ ತಿಂತಾನೆ, ನೀವೇ ನೋಡ್ಬೋದು. ಅಲ್ಲೇ ಇದಾನೆ ಪಕೋಡ ತಿನ್ಕೊಂಡಿ. ಹ, ಇಲ್ಲೇ ನೋಡ್ರಿ, ಅವಾಗ್ಲೇ ತೋರ್ಸಿದ್ದೆ ತಾನೆ, ಫಲ್ಟಿ ಹೊಡೆದಿದ್ದೆ ತಾನೆ, ಇದನ್ನೇ ಅಲ್ಲೇ ಹೊಡೆದಿದ್ದು. ಆದ್ರೆ ಇದೊಂದ್ ಡಿಫ್ರೆಂಟ್ ಆಂಗಲ್ ಅಲ್ಲಿ ಇದೆ. ಬನ್ನಿ, ಇಲ್ಲಿ ಎಂಡು ಕಾರ್ ಹತ್ರ ಇನ್ನು ಬಿಡಲ್ಲ ಕ್ಯಾಮ್ರಾ ತೋರ್ಸೋಕೆ, ಅದಕ್ಕೆ ಇದೇ ಎಂಡು. ಫ್ಲೈಯಿಂಗ್ ಪಾಸ್ಪೋರ್ಟ್ ನೋಡಿದ್ರೆ ಕಿರಣ್ ಅಂದಿದ್ರು ಶಿಷ್ಯ ಅಂತ ನಾಯಿಗೆ ಯಾವತ್ತು ಅಂಟಾರ್ಟಿಕಾಗೋ ಅದು ಅವ್ರನ್ನು ಸಪೋರ್ಟ್ ಮಾಡಿ ನಂತರನೇ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಕಾಮೆಂಟ್ ಮಾಡಿ ಎಲ್ಲ.